Hello everyone, welcome back to my channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಹಾಗೆ ಎಲ್ರಿಗೂ ಇಷ್ಟ ಆಗುವಂಥ lightweight gold ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ನೆಕ್ ಸೆಟ್ಗಳ ಡಿಸೈನು ಹಾಗೆ ಸ್ಟೋನು ಬೀಡ್ಸಲ್ಲಿರುವಂಥ ನೆಕ್ ಸೆಟ್ ಡಿಸೈನ್ಗಳು ಅವೈಲೇಬಲ್ ಇದೆ. ಸೊ ಒಂದಕ್ಕಿಂತ ಒಂದು ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ಸ್ ಅವೈಲೇಬಲ್ ಇದೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೀವಿಲ್ಲಿ ನೋಡ್ತಿರುವಂಥದ್ದು ಮರೂನ್ ಕಲರ್ ಸ್ಟೋನಿಂದ ಬಂದಿರುವಂಥ ಒಂದು ಶಾರ್ಟ್ ನೆಕ್ ಸೆಟ್ಟು. ತುಂಬಾ ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್ ಆಗಿದೆ. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಇದರ ಪೆಂಡೆಂಟು ತುಂಬಾ ದೊಡ್ಡದಾಗಿದೆ. ಹಾಗೆ ಅದೇ ಪೆಂಡೆಂಟೇ ಇದರಲ್ಲಿ ಹೈಲೈಟು. ಹಾಗೆ ಆ ಕಡೆ ಈ ಕಡೆಯಿಂದ ಪರ್ಲನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಫ್ಲವರ್ ಡಿಸೈನಲ್ಲೂ ಕೂಡ ನೋಡ್ಬೋದು. ಹಾಗೆ ನೀವು ಇದರ ವೆಯ್ಟನ್ನು ನೋಡ್ಬೋದು ಸ್ಕ್ರೀನ್ ಮೇಲೆ. ಕೇವಲ 7 ಗ್ರಾಮ್ 250 ಮಿಲಿಯಲ್ಲಿ ಆಗಿರುವಂಥದ್ದು. ಒಂದು ಪವನ್ ಕೂಡ ಇಲ್ಲ, ಅದಕ್ಕಿಂತ ಕಮ್ಮಿಯಲ್ಲಿ ಆಗಿರುವಂಥದ್ದು. ಹಾಗೆ ಇವತ್ತು ನಾನು ತೋರಿಸುವಂಥ ಎಲ್ಲ ಗೋಲ್ಡ್ಗಳು ಪಾಪ್ಯುಲರ್ gold ಮಾರ್ಟ್ ಮಂಗಳೂರು ಇಲ್ಲಿ ಅವೈಲೇಬಲ್ ಇರುವಂಥದ್ದು. ಸ್ಕ್ರೀನ್ ಮೇಲೆ ನಿಮಗೆ ನಂಬರ್ ಕಾಣ್ತಿದೆಯಲ್ಲ, ಸೊ ಅಲ್ಲಿ ನೀವು ಕಾಲ್ ಮಾಡಿಬಿಟ್ಟು ಮಾತಾಡ್ಬೋದು. ಹಾಗೆ ಆಲ್ ಓವರ್ ಇಂಡಿಯಾ ಅವರು ಶಿಪ್ಪಿಂಗ್ ಕೂಡ ಮಾಡ್ತಾರೆ. ಸೊ ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇನ್ನೊಂದು ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಪರ್ಲ್ ಸ್ಟೋನ್ ಹಾಗೆ ಬೀಡ್ಸಿಂದ ಬಂದಿರುವಂಥ ನೆಕ್ ಸೆಟ್ಟು. ಎಷ್ಟೊಂದು ಲೈಟ್ ವೆಯ್ಟ್ ಆಗಿದೆ ನೋಡಿ. ಇದರ ವೆಯ್ಟು ಕೇವಲ 8 ಗ್ರಾಮ್ 360 ಮಿಲಿಗ್ರಾಮ್ ಇರುವಂಥದ್ದು. ಅಂದರೆ 1 ಪವನ್ 360 ಮಿಲಿಗ್ರಾಮಲ್ಲಿ ಆಗಿರುವಂಥದ್ದು. ತುಂಬಾ ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್ ಆಗಿದೆ. ಇದನ್ನು ನೋಡಿದರೆ ಕೇವಲ ಒಂದು ಪವನಲ್ಲಿ ಆಗಿರುವಂಥ ನೆಕ್ ಸೆಟ್ ಅಂತ ಗೊತ್ತೇ ಆಗೋದಿಲ್ಲ. ತುಂಬಾ ಕ್ಯೂಟ್ ಆಗಿದೆ. ನಿಮ್ಗೊಂದು ವೇಳೆ ಪರ್ಲ್ ಪ್ಲೇಸಲ್ಲಿ ಪರ್ಲ್ ಬೇಡ ಅಂದರೆ ನೀವು ರಿಮೂವ್ ಮಾಡಿಸ್ಬೋದು. ಅಥವಾ ಅಲ್ಲಿ ಜೇಡ ಕಾಣ್ತಿದೆಯಲ್ಲ, ಸೊ ಆ ಸ್ಟೋನ್ ಕೂಡ ಬೇಡ ಅಂದರೆ ನೀವು ಆ ಮಣಿಗಳನ್ನು ಕೂಡ ತೆಗೆಸ್ಬಿಟ್ಟು ಬೇರೆ ಥರ ಮಾಡಿಸ್ಕೊಬೋದು. ನೆಕ್ಸ್ಟ್ ಹಿಂದ್ಗಡೆಯಿಂದ ಇದಕ್ಕೆಲ್ಲ ಥ್ರೆಡ್ಡನ್ನು ಕೊಟ್ಟಿರ್ತಾರೆ. ಸೊ ನಿಮಗೆ ಥ್ರೆಡ್ ಇಷ್ಟ ಇಲ್ಲ ಅಂದರೆ ನೀವು ರಿಮೂವ್ ಮಾಡಿಸಿ ಎಕ್ಸ್ಟ್ರಾ gold ಹಾಕಿಸ್ಬಿಟ್ಟು ಚೈನನ್ನು ಕೂಡ ಮಾಡಿ ಹಾಕಿಸ್ಕೊಬೋದು. ಹಾಗೆ ನೆಕ್ಸ್ಟ್ ನೀವಿಲ್ಲಿ ನೋಡ್ತಿರುವಂಥದ್ದು ಇದು ಇನ್ನೊಂದು ಬ್ಯೂಟಿಫುಲ್ ಆಗಿರುವಂಥ ಶಾರ್ಟ್ ನೆಕ್ ಸೆಟ್ಟು. ತುಂಬಾ ಕ್ಯೂಟ್ ಆಗಿದೆ. ಇದಕ್ಕೆ ಪೆಂಡೆಂಟ್ ಪೋರ್ಷನಲ್ಲಿ ಒಂದು ಲಕ್ಷ್ಮಿಯ ಪೆಂಡೆಂಟನ್ನು ಕೊಟ್ಟಿದ್ದಾರೆ. ಹಾಗೆ ಅದರಲ್ಲಿಯೂ ಕೂಡ ಹ್ಯಾಂಗಿಂಗ್ ಆಗಿ ಪರ್ಲನ್ನು ನೀವು ನೋಡ್ಬೋದು. ತುಂಬಾ ಪ್ರಿಟಿಯಾಗಿದೆ. ಮಿಡ್ಲಲ್ಲಿ ಫ್ಲವರ್ ಡಿಸೈನನ್ನು ಕೊಟ್ಟು ಹಾಗೆ ಇನ್ನೊಂದು ಬಿಲ್ಲೆಯಲ್ಲಿ ಲಕ್ಷ್ಮಿ ಡಿಸೈನನ್ನು ಕೂರಿಸಿದ್ದಾರೆ. ತುಂಬಾ ಕ್ಯೂಟ್ ಆಗಿದೆ. ಇದು 9.5 ಗ್ರಾಮಲ್ಲಿ ಆಗಿರುವಂಥ ಒಂದು ನೆಕ್ ಸೆಟ್ಟು. ಆ್ಯಸ್ ಯೂಶುವಲ್ ಇದಕ್ಕೆ ಹಿಂದ್ಗಡೆಯಿಂದ ಥ್ರೆಡ್ಡನ್ನು ಕೊಟ್ಟಿರ್ತಾರೆ. ಸೊ ಥ್ರೆಡ್ ಕಂಫರ್ಟೇಬಲ್ ಆಗಿರುವವರು ಥ್ರೆಡ್ಡನ್ನು ಯೂಸ್ ಮಾಡ್ಬೋದು. ಕೆಲವ್ರಿಗೆ ಇಷ್ಟ ಆಗೋದಿಲ್ಲ, ಸೊ ಅಂಥವ್ರು ನೀವು ರಿಮೂವ್ ಮಾಡಿಸ್ಬಿಟ್ಟು ಎಕ್ಸ್ಟ್ರಾ gold ಹಾಕಿ ಚೈನನ್ನು ಮಾಡಿ ಹಾಕೊಬೋದು. ಇದರ ಒಂದು ಡೀಟೇಲಿಂಗ್ ವರ್ಕ್ ನೋಡಿ ಎಷ್ಟೊಂದು ಕ್ಯೂಟ್ ಆಗಿದೆ. ಇಲ್ಲಿ ಫ್ಲವರ್ ಡಿಸೈನ್ ಮಿಡ್ಲಲ್ಲೂ ಕೂಡ ಒಂದು ವೈಟ್ ಸ್ಟೋನನ್ನು ಇಟ್ಟು ಕೊಟ್ಟಿದ್ದಾರೆ. ತುಂಬಾ ಕ್ಯೂಟ್ ಆಗಿದೆ. ಒಂದು ವೇಳೆ ನಿಮಗೆ ಈ maroon and white stone combination ಇಷ್ಟ ಇಲ್ಲ ಅಂದರೆ ನೀವು ನಿಮ್ಮಿಷ್ಟದ ಒಂದು ಸ್ಟೋನ್ ಕಲರನ್ನು ಬೇಕಾದರೆ ಕಸ್ಟಮೈಸ್ ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಕೇವಲ 5 ಗ್ರಾಮ್ 870 ಮಿಲಿಯಲ್ಲಿ ಆಗಿರುವಂಥ ಒಂದು ಲೇಯರ್ ಲೇಯರಲ್ಲಿ ಬಂದಿರುವಂಥ ಶಾರ್ಟ್ ನೆಕ್ ಸೆಟ್ಟು. ಎಷ್ಟೊಂದು ಕ್ಯೂಟ್ ಆಗಿದೆ. ಇದರಲ್ಲಿ ನೀವು 3 ಕಲರ್ ಬೀಡ್ಸನ್ನು ನೋಡ್ಬೋದು. ಗ್ರೀನ್ ಬೀಡ್ಸು ಹಾಗೆ ಪರ್ಲ್ ಜೊತೆಗೆ ಮರೂನ್ ಕಲರ್ ಸ್ಟೋನನ್ನು ಕೂಡ ನೀವು ನೋಡ್ಬೋದು. ತುಂಬಾ ಕ್ಯೂಟ್ ಆಗಿದೆ. ಇದರಲ್ಲಿ 4 ಲೇಯರ್ಸ್ ಬಂದಿದೆ. ಸೊ ನಿಮಗೆ ಇನ್ನೂ ಎಕ್ಸ್ಟ್ರಾ ಲೇಯರ್ಸ್ ಬೇಕಂದರೆ ನೀವು ಎಕ್ಸ್ಟ್ರಾ ಲೇಯರ್ಸನ್ನು ಮಾಡಿಸ್ಕೊಬೋದು. ಇಲ್ಲ ಇಷ್ಟೊಂದು ಲೇಯರ್ಸ್ ಬೇಡ ಅಂದರೆ ನೀವು 2 ಲೇಯರ್ 3 ಲೇಯರಲ್ಲಿ ಕೂಡ ಮಾಡಿಸ್ಕೊಬೋದು. ಹಾಗೆ ಮಿಡ್ಲಲ್ಲಿ ಇದಕ್ಕೆ ಪರ್ಲನ್ನು ಕೊಟ್ಟಿದ್ದಾರೆ. ಹಾಗೆ ಗೋಲ್ಡನ್ ಬೀಡ್ಸನ್ನು ಕೂಡ ನೋಡ್ಬೋದು. ಇದು 5 ಗ್ರಾಮ್ 870 ಮಿಲಿಯಲ್ಲಿ ಆಗಿರುವಂಥ ನೆಕ್ ಸೆಟ್ ಅಂತ ಯಾರಿಗೂ ಕೂಡ ಹೇಳಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಕ್ಯೂಟ್ ಆಗಿದೆ. ಇದು ಕೂಡ ಅಷ್ಟೇ ಇನ್ನೊಂದು ಪರ್ಲಿನ ಒಂದು ನೆಕ್ ಸೆಟ್ಟು, ಇದು ತುಂಬಾ ಕ್ಯೂಟ್ ಆಗಿದೆ. ಇದಕ್ಕೆ ಪೆಂಡೆಂಟ್ ಪೋರ್ಷನಲ್ಲಿ 4 ಲೇಯರಿನ ಒಂದು ಪರ್ಲ್ ಹಾರನ ಕೊಟ್ಟಿದ್ದಾರೆ. ಇದರಲ್ಲಿ ಪರ್ಲ್ ಮಾತ್ರ ಅಲ್ಲ, ಪರ್ಲ್ ಜೊತೆಗೆ ಮರೂನ್ ಕಲರ್ ಸ್ಟೋನು ಹಾಗೆ ಸ್ವಲ್ಪ ಪಿಸ್ತಾ ಕಲರ್ ಸ್ಟೋನನ್ನು ಕೂಡ ನೀವು ನೋಡ್ಬೋದು. ತುಂಬಾ ಕ್ಯೂಟ್ ಆಗಿದೆ. ಹಾಗೆ ದೊಡ್ಡ ದೊಡ್ಡದಾಗಿ ಪರ್ಲನ್ನು ಆ ಕಡೆ ಈ ಕಡೆಯಿಂದ ಕೊಟ್ಟಿರ್ತಾರೆ. ಬಟ್ ಇವುಗಳಿಗೆಲ್ಲ ಹಿಂದ್ಗಡೆಯಿಂದ ಥ್ರೆಡ್ ಇರೋದಿಲ್ಲ. ಕತ್ತಿನ ಸುತ್ತ ಕೂಡ ಪರ್ಲಿನ ಒಂದು ಡಿಸೈನೇ ಬರುತ್ತೆ. ಸೊ ಇದರ ವೆಯ್ಟ್ ಕೂಡ ಅಷ್ಟೇ, ಕೇವಲ 4 ಗ್ರಾಮ್ 340, ಅಂದರೆ ಆಲ್ಮೋಸ್ಟ್ ಅರ್ಧ ಪವನಲ್ಲಿ ಆಗಿರುವಂಥ ಒಂದು ತುಂಬಾ ಕ್ಯೂಟ್ ಆಗಿರುವಂಥ ನೆಕ್ ಸೆಟ್ಟು. ಇವಾಗ gold ರೇಟ್ ಜಾಸ್ತಿ ಆಗಿರೋದ್ರಿಂದ ನೀವು ದೊಡ್ಡ ದೊಡ್ಡದು ಮಾಡಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಈ ಥರ ಕ್ಯೂಟ್ ಕ್ಯೂಟ್ ಪುಟಾಣಿ ಪುಟಾಣಿ ಡಿಸೈನ್ಸ್ಗಳನ್ನು ಮಾಡಿ ಹಾಕ್ಕೊಬೋದು. ಅಂದರೆ 1 ಪವನ್ ಒಳಗಡೆ ಇರುವಂಥ ನೆಕ್ ಸೆಟ್ಗಳನ್ನೆಲ್ಲ ನೀವು ಮಾಡಿ ಹಾಕ್ಕೊಬೋದು. ನೆಕ್ಸ್ಟ್ ಇದು ಕೂಡ ಅಷ್ಟೇ ತುಂಬಾ ಸಿಮಿಲರ್ ಆಗಿರುವಂಥ ಒಂದು ನೆಕ್ ಸೆಟ್ಟು, ಮೊದಲೆರಡು ತೋರಿಸಿದ್ನಲ್ಲ ಆ ನೆಕ್ ಸೆಟ್ಗಳಿಗೆ. ಇದು ಕೂಡ ಅಷ್ಟೇ ಕೇವಲ 5 ಗ್ರಾಮ್ 720 ಮಿಲಿಯಲ್ಲಿ ಆಗಿರುವಂಥ ಒಂದು ಚೈನು. ಇದರಲ್ಲೂ ನೀವು ಲೇಯರ್ ಲೇಯರನ್ನು ನೋಡ್ಬೋದು. 4 ಲೇಯರ ಒಂದು ನೆಕ್ ಸೆಟ್ ಇದು. ಇದರಲ್ಲೂ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಕಲರಿನ ಡಿಸೈನ್, ಡಿಫ್ರೆಂಟ್ ಡಿಫ್ರೆಂಟ್ ಕಲರಿನ ಒಂದು ಸ್ಟೋನ್ಗಳನ್ನು ನೀವು ನೋಡ್ತಾ ಇದ್ದೀರಲ್ವ. ಸೊ ನಿಮಗೆ ಇಷ್ಟ ಆದರೆ ನೀವು ಇದೇ ಡಿಸೈನನ್ನು ಆರ್ಡ್ರ್ ಮಾಡ್ಬೋದು, ಇಲ್ಲ ಅಂದರೆ ನೀವು ಬೇರೆ ಥರ ಕಲರ್ ಬೀಡ್ಸ್ಗಳನ್ನು ಹೇಳಿಬಿಟ್ಟು ಕಸ್ಟಮೈಸ್ ಮಾಡಿ ಕೂಡ ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇದಂತೂ ತುಂಬಾ ಬ್ರಾಡ್ ಹಾಗೆ ತುಂಬ ಲೈಟ್ ವೆಯ್ಟಲ್ಲಿ ಬಂದಿರುವಂಥದ್ದು. ವೆಯ್ಟ್ ನೀವು ಆಲ್ರೆಡಿ ನೋಡ್ತಾನೇ ಇದ್ದೀರಾ. ಕೇವಲ 10 ಗ್ರಾಮ್ 480 ಮಿಲಿಯಲ್ಲಿ ಆಗಿರುವಂಥ ಒಂದು ನೆಕ್ ಸೆಟ್, ಅಂದರೆ ಆಲ್ಮೋಸ್ಟ್ 1.5 ಪವನಲ್ಲಿ ಆಗಿರುವಂಥದ್ದು. ಇದನ್ನು ಕೂಡ ಅಷ್ಟೇ ಪರ್ಲ್ ಹಾಗೆ ಮರೂನ್ ಕಲರ್ ಸ್ಟೋನ್ ಜೊತೆಗೆ ಗ್ರೀನ್ ಕಲರ್ ಸ್ಟೋನನ್ನು ಇಟ್ಟು ಮಾಡಿದ್ದಾರೆ. ತುಂಬಾ ಕ್ಯೂಟಾಗಿದೆ. ಇದರಲ್ಲಿ ಫ್ಲವರ್ ಡಿಸೈನೇ ತುಂಬ ಹೈಲೈಟ್ ಆಗಿರುವಂಥದ್ದು. ಕತ್ತು ಫುಲ್ಲಾಗಿ ಬರುತ್ತೆ, ತುಂಬಾ ಬ್ರಾಡಾಗಿ ಕಾಣ್ತಾ ಇದೆ ಈ ನೆಕ್ ಸೆಟ್ಟು. ನಾನು ಆಲ್ರೆಡಿ ಹೇಳಿರುವ ಹಾಗೆ ನಿಮಗೆ ಇದರಲ್ಲಿ ಕಲರ್ಸ್ಗಳು ಇಷ್ಟ ಇಲ್ಲ ಅಂದರೆ ನೀವು ನಿಮ್ಮ ಇಷ್ಟದ ಕಲರ್ ಸ್ಟೋನ್ಗಳನ್ನು ಕಸ್ಟಮೈಸ್ ಮಾಡಿ ಡಿಸೈನ್ಸ್ಗಳನ್ನು ಮಾಡಿಸ್ಕೊಬೋದು. ತುಂಬಾ ಪ್ರಿಟಿಯಾಗಿ ಕಾಣುತ್ತೆ. ಇವ್ರ ಹತ್ರ ಸೇಫೆಸ್ಟ್ ಆಗಿರುವಂಥ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರೋದ್ರಿಂದ ನೀವು ಪರ್ಚೇಸ್ ಮಾಡೋದಕ್ಕೆ ಯಾವುದೇ ಥರ ಭಯ ಬೇಡ, ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿದೆಯಲ್ಲ ಆ ನಂಬರ್ಗೆ ನೀವು ಇಷ್ಟ ಆಗಿರುವಂಥ ಡಿಸೈನನ್ನು ಸ್ಕ್ರೀನ್ಶಾಟ್ ಕಳಿಸಿ ಮಾಡಿಸ್ಕೊಬೋದು. ಜೊತೆಗೆ ಮಂಗಳೂರು ಆಸ್ಪಾಸ್ನಲ್ಲಿರೋರು, ಉಡುಪಿ ಮಂಗಳೂರು ಆ ಕಡೆ ಇರೋರು ನೀವು ಡೈರೆಕ್ಟಾಗಿ ಶಾಪ್ಗೆ ವಿಸಿಟ್ ಮಾಡೋದ್ರಿಂದ ನಿಮಗೆ ಇನ್ನೂ ಜಾಸ್ತಿ ಆಗಿರುವಂಥ ಒಂದು ವೆರೈಟಿ ಆಫ್ ಕಲೆಕ್ಷನ್ಸಲ್ಲಿ ಅವೈಲೇಬಲ್ ಇರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಬ್ಯೂಟಿಫುಲ್ ಆಗಿರುವಂಥ ಲೈಟ್ ವೆಯ್ಟ್ ನೆಕ್ ಸೆಟ್ಗಳ ಕಲೆಕ್ಷನ್ಸು. ಇದು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಗಳನ್ನು ವಾಚ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.